ಹೈದರಾಬಾದ್ ಮೂಲದ ಜೋಳದ ವ್ಯಾಪಾರಸ್ಥರ ಕೂಡ ಬಂಧನ ಮಾಡಲೇಬೇಕು. ರೈತ ವಿರೋಧಿ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ಹೈದರಾಬಾದ್ ಮೂಲದ ಜೋಳ ಕಳ್ಳ ವ್ಯಾಪಾರ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ ಕೂಡ ಸಂಪುಟದಿಂದ ವಜಾ ಮಾಡಲೇಬೇಕು. ರೈತ ವಿರೋಧ ಹೈದರಾಬಾದ್ ಮೂಲದ ಜೋಳದ ವ್ಯಾಪಾರಸ್ಥರ ಕೂಡ ಬಂಧನ ಮಾಡಲೇಬೇಕು. ಇರ್ಲಿ ಬಿಡಿ. ಆಂಧ್ರ ಮೂಲದ ಕಳ್ಳ ವ್ಯಾಪಾರಸ್ಥರಿಗೆ ಹೇಳಿ ಧಿಕ್ಕಾರ, ಆಂಧ್ರ ಮೂಲದ ಕಳ್ಳ ವ್ಯಾಪಾರಸ್ಥರಿಗೆ ಸಹಾಯ ನೀಡುತ್ತಿರುವ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಆಂಧ್ರ ಮೂಲದ ಕಳ್ಳ ಧಿಕ್ಕಾರ. ಭ್ರಷ್ಟ ಜಮೀರ್ ಅಹಮದ್ರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು.
ಸಂಪುಟದಿಂದ ವಜಾ ಮಾಡಲೇಬೇಕು. ಭ್ರಷ್ಟ ಜಮೀರ್ ಅಹಮದ್ರನ್ನು ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಕ್ತವನ್ನಾದರೂ ಕೊಡುತ್ತೇವೆ,
ಭೂಮಿಯನ್ನು ಬಿಡೋದಿಲ್ಲ.
ನಮ್ಮ ಭೂಮಿ ನಮ್ಮ ಭೂಮಿ ಬೇಕು, ಬೇಕೇ ಬೇಕು, ನಯವಂಚಕ ವ್ಯಾಪಾರ
ನಮ್ಮ ಹಕ್ಕು. ಭೂಮಿ ಬೇಕು. ಮಾಡಲೇಬೇಕು, ಮಾಡಲೇಬೇಕು.
chickaballapura ಜಿಲ್ಲೆಯಾದ್ಯಂತ ಇವತ್ತು ಜಿಲ್ಲಾಧಿಕಾರಿ
ಏನ್ ಹೇಳ್ತಾನೆ, ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ. ಅಕ್ಕ ಫೋನ್ ಮಾಡಿಸಿ, ಅಣ್ಣ ನಿಮ್ ದುಡ್ಡು 50 ಲಕ್ಷ ದುಡ್ಡಿದೆ ನನ್ನ ಹತ್ರ ರೆಡಿ, ಉಳಿದ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ. ಬರ್ತಾ ಇರ್ತಾರೆ ಸ್ವಾಮಿ. ಅಷ್ಟೊತ್ತಿಗೆ ಈ ಜಮೀರು ಎಂಟ್ರಿ ಆಗ್ತಾರೆ ಸ್ವಾಮಿ. ಇದಕ್ಕೆ ಆ 50 ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರಿಗೆ ತರಿಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಎಲ್ಲ ನೇರ ಕಾರಣ, ಇಷ್ಟಾಗಕ್ಕೆ ಕಾರಣ ಜಮೀರ್ ಅಹಮದ್. ನಮ್ಮ ರೈತರು ಇವಾಗ ಹುಳ ಬೀಳ್ತಾರೆ. ಇದೇ ಸರಕು 7 ವರ್ಷದಿಂದ 6,000 7,000 ಇದ್ದಿದ್ದು ಇವತ್ತು 3,000ಕ್ಕೆ ಬೆಲೆ ಇಳ್ದಿದೆ. ನಾವು 3 ತಿಂಗಳಿಂದ ಒಂದು ಮೂಟೆ ತೆಗೆದಿಲ್ಲ, ವ್ಯಾಪಾರ ಮಾಡಿಲ್ಲ. 2 ಕೋಟಿ ರೂಪಾಯಿ ನಾನೇನು 1 ಲಕ್ಷ 2 ಲಕ್ಷ ಆದ್ರೆ ಏನೋ ಅನ್ಕೋಬಹುದು. 2 ಕೋಟಿ ರೂಪಾಯಿ ರೈತರದ್ದು ವಂಚನೆ ಮಾತ್ರ ನಾನು ಎಲ್ಲಿಂದ ತಂದ್ಕೊಡೋದು ಸ್ವಾಮಿ? ಇವರು ಮಾಡಿರೋ ಮೋಸ. ನಾನು ಪ್ರದೀಪ್ ಅವ್ರ ಮನೆಗೆ 3 ಸರ್ತಿ ಹೋಗಿದ್ದೀನಿ, MC ಅಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, KH ಮುನಪ್ಪಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, ದಂಬಾಲ್ ಬಿಟ್ಟಿದ್ದೀನಿ. ಅಣ್ಣ ನಮ್ಗೆ ನ್ಯಾಯ ಮಾಡಿ, ನನಗೆ 1 ಕೋಟಿ 89 ಲಕ್ಷ. ನನ್ನಂತ ರೈತರು ಇನ್ನ ಸುಮಾರು ಜನ ಇಲ್ಲಿ ಬಂದಿದ್ದಾರೆ, ಅವ್ರಿಗೆ 3-4 ಕೋಟಿ ವಂಚನೆ ಮಾಡಿದ್ದಾರೆ. ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ, ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಒಂದು 3 ತಿಂಗಳಿಂದ ನಿದ್ದೆ ಮಾಡ್ತೀರಾ, ನಾನು ಓಡಾಡ್ತಾನೆ ಇದ್ದೀನಿ. ಇವರು ಯಾರು ಸ್ಪಂದನೆ ಮಾಡಿಲ್ಲ ನನಗೆ. ಒಬ್ಬರು ನನ್ನ ಮಾತಿಗೆ ಒಂದು ಮಾತು ಅವ್ರ ಜಮೀರ್ ಫೋನ್ ಮಾಡಿ ಹೇಳಿದ್ರೆ ಅವನ 1 ಗಂಟೆಯಲ್ಲಿ ನನ್ನ ಅಮೌಂಟ್ ಇಲ್ಲ ರೈತರದ್ದು ಬಂದು ಸೇರ್ತಾ ಇತ್ತು. ಆದ್ರೆ ಯಾರು ಆ ಕೆಲಸ ಮಾಡ್ಲಿಲ್ಲ. ನಾನು ಒಂದೇ ದಾರಿ ಹಿಡ್ದೆ, ಅಣ್ಣವ್ರ ಹತ್ರ ಹೋದೆ, ನಮ್ಮ ಅಧ್ಯಕ್ಷರ ಹತ್ರ, ಅಣ್ಣ ನನಗೆ ಈ ತರ ಮೋಸ ಆಗ್ಬಿಟ್ಟಿದೆ, ನನ್ಗೇನೇ ಮಾಡಿ ಸಹಾಯ ಮಾಡ್ಬೇಕು, ಈ ತರ ರೈತರ ದುಡ್ಡು ಅದು ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂತೇಳಿ ಹತ್ಕೊಂಡೆ.
ಮತ್ತೆ ಜಮೀರ್ ಅವರು chickaballapura ಬರ್ತಾರೆ ಇದೇ 29ನೇ ತಾರೀಕು ಹೋದ ತಿಂಗಳು. ನಾನು ರಕ್ತದಲ್ಲಿ ಲೆಟರ್ ಬರ್ಸ್ತಿ, ಆ ಪಾಯ್ಸನ್ ಬಾಟ್ಲು ಕುಡಿದು ಸತ್ತೋಗೋಣ ಅಂತ ಅವ್ರ ಮುಂದೆ ಹೋಗ್ತೀನಿ. ಹೋದ ತಕ್ಷಣ ಅವರು ಮತ್ತೆ ಏನೇನೋ ತಪ್ಸ್ಕೊಳ್ಳಕ್ಕೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರಿಗೆ ತಪ್ಸ್ಕೊಳ್ಳಕ್ಕೆ ಅವರು ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರು ಅವ್ರು ಬಿಡ್ಲಿಲ್ಲ. ಮೀಡಿಯಾ ಅಣ್ಣ ತಮ್ಮಂದ್ರಿಗೆಲ್ಲ ಗೊತ್ತು ಇವ್ರಿಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಹೇಳಿದ ತಕ್ಷಣ ಲಾಸ್ಟ್ ಅಲ್ಲಿ ತಪ್ಸ್ಕೊಳ್ಳಕ್ಕೆ ನಮ್ಮ ರೈತರು ಅನ್ನದಾತರು, ನಾನು ಅವ್ರಿಗೆ ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ, ನಮ್ಮ ಅಂಜನಾ ಪಾಂಡೆಗೆ ಜವಾಬ್ದಾರಿ ಒಪ್ಸಿದ್ದೀನಿ, ಅವ್ರನ್ನ ನಾಳೆನೇ ಅಕ್ಬರ್ ಅನ್ನೋರು ಕರ್ಸ್ಬಿಟ್ಟು ಅವ್ರದ್ದು ಏನಿದ್ರೆ ಅದು ಅವ್ರಿಗೆ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದವನು ಮಾರನೇ ದಿವಸ ಅವರ ಗೌರ್ಮೆಂಟ್ ಕಾರ್ ಕಳ್ಸ್ಬಿಟ್ಟು ಲಕ್ಷ್ಮೀನಾರಾಯಣನವರು ಅವರ ಪರ್ಸನಲ್ PN ಕಳ್ಸ್ಬಿಟ್ಟು ಪ್ರೆಸ್ ಮೀಟ್ ಕೊಡ್ಸ್ತಾರೆ. ಏನಂತ, ನಮ್ಮ ತಮ್ಮಂದ್ರಿಗೂ ಅವ್ರಿಗೂ ಸಂಬಂಧ, ನನಗೆ ಸಂಬಂಧ ಇಲ್ಲ, ನಾನು ಕೊಡುವಷ್ಟಿಲ್ಲ, ಜಮೀರ್ಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಸ್ಬಿಟ್ಟು ಅವನ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್ ಕಳಿಸ್ತಾರೆ. ಇದೇನೇನಪ್ಪ ನೀನು ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ, ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ, ನೀನು ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನಿನ್ ಕಾರ್ಗೆ ಅಡ್ಡ ಮಲ್ಕೊಂತೀವಿ. ಏನೇ ಆಗ್ಲಿ ನಮ್ಗೆ ನ್ಯಾಯ ಕೊಡೋಕೆ ನಮ್ಮ ರೈತರ ಅಣ್ಣ ತಮ್ಮಂದ್ರೆಲ್ಲ ನಮ್ ಸಪೋರ್ಟ್ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ವಿಷ ಕುಡ್ದು ಸತ್ತೋಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ, ನೀನು ಭಯ ಬೀಳ್ಬೇಡ, ನಾವಿದ್ದೀವಿ ನಿಮ್ ಜೊತೆಗೆ, ನಾವಿದ್ದು ಅವ್ರಿಗೆ ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಬಡ್ಡಿ ಸಮೇತ ನಿನ್ ಕೊಡ್ತೀವಿ ಅಂತ ಹೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಮೇಲೆ ನನಗೆ ಧೈರ್ಯ ಬಂದು ಅವ್ರ ಹತ್ರ ಕೇಳ್ಕೊಂಡೆ, ಸ್ವಾಮಿ ಎಲ್ಲಾ ರೈತರದ್ದು ಸ್ವಾಮಿ ಇದು, ನಾನು ವ್ಯಾಪಾರ ಮಾಡ್ತಾ ಇದ್ರೆ 5-6 ಸಾವಿರ 7,000 ಇದ್ದಿದ್ದು ಜೋಳ, ನಾವು ವ್ಯಾಪಾರ ಮಾಡಿಲ್ಲ, ಇವತ್ತು 3,000ಕ್ಕೆ ಬಂದಿದೆ ಸ್ವಾಮಿ. ರೈತರಿಗೆ ನಾವು ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದೀವಿ, ಇಷ್ಟು ಅನುಕೂಲ ಮಾಡಿದೀವಿ, ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋರ್ಗೆ ಇವರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ chickaballapura ಒಂದು ಧರಣಿ ಮಾಡೋಣ, ಅವರು ಬಂದು ಕೊಡೋವರೆಗೂ ಇಲ್ಲೇ DC office ಹತ್ರ ಒಂದು ಪೆಂಡಲ್ ಹಾಕಿ ಇಲ್ಲೇ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ. ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ, ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಳಿಬೇಕು. ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ, ಇವರು ಒಬ್ಬ ಕಳ್ಳ, ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಳ್ಳ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲ್ಸ? ಬಂದು ಅದೇ ಒಂದು 10 ನಿಮಿಷ ಅವನ್ ಕರ್ಸ್ಬಿಟ್ಟು, ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ, ಅವನ್ನ ಕರ್ಸಿ ನಮಗೂ ಕರ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಒಂದು 3 ತಿಂಗಳಿಂದ ಕಂಟಿನ್ಯೂಸ್ ಟಿವಿಗಳಲ್ಲಿ ಬರ್ತಾ ಇದೆ ಅಣ್ಣ, ಪ್ಲೇ ಆಗ್ತಾನೆ ಇದೆ. ಅವ್ರಿಗೆ ಮಾನ ಮರ್ಯಾದೆ ಇದೆ ಅಣ್ಣ, ಒಂದು ಮಿನಿಸ್ಟರ್ ಆಗಿ ನನ್ನ ಮೇಲೆ ಇಷ್ಟೊಂದು ಟಿವಿಗಳಲ್ಲಿ ತುಂಬಾ ಬರ್ತಾ ಇದೆಯಲ್ಲ, ನಾವೇನೇ ಒಂದು ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋದು ಜ್ಞಾನ, ಸ್ವಲ್ಪ ಜ್ಞಾನ ಇಲ್ವಣ ಅವ್ರಿಗೆ? ಅವರು ಹಣ ನೋಡೋಣ, ಅವ್ರ ಚರ್ಮ ದಪ್ಪ ಆಗಿದೆ, ಅದಕ್ಕೆ ಸೂದಿಗಳಲ್ಲಿ ಚುಚ್ಚಬೇಕಾಗ್ತದೆ ಅವನಿಗೆ. ಅವನು ನಾಲಾಯಕ ಮಿನಿಸ್ಟರ್, ಅವನು ಕೂಡಲೇ ವಜಾ ಆಗ್ಲೇಬೇಕು. ನಮ್ಮ ಸಿದ್ದರಾಮಣ್ಣ, ಡಿ.ಕೆ. ಶಿವಕುಮಾರ್ ಅಣ್ಣ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಅವನು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತೀರಾ ಇದ್ರೆ ನಾವು ಉಗ್ರ ಹೋರಾಟ ನಿಲ್ಸಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತೂ ನಿಲ್ಲಕ್ಕೆ ಚಾನ್ಸೇ ಇಲ್ಲ. ಕೂಡಲೇ ಅವ್ರು ಬಂದು ನಮ್ಮ ಸಮಸ್ಯೆ.
ಡಾಕುಗಳು ಅವರು ಕೇವಲ ರಾಮಕೃಷ್ಣಪ್ಪಂಗೆ ಅಷ್ಟೇ ಅವರು ಮೋಸ ಮಾಡಿಲ್ಲ. ಬಳ್ಳಾರಿಯಲ್ಲಿ ಮೋಸ ಮಾಡಿ ಬಂದಿದ್ದಾರೆ, ಹಾವೇರಿಯಲ್ಲಿ ಮೋಸ ಮಾಡಿದ್ದಾರೆ, ಕೋಲಾರದಲ್ಲಿ ಮೋಸ ಮಾಡಿದ್ದಾರೆ. ನಿಮ್ಗ 25 ಲಕ್ಷಕ್ಕೆ ಅವ್ರಿಗೆ ನಾಮ ಹಾಕಿ ಹೋಗಿದ್ದಾರೆ. ಆಮೇಲೆ ದಾವಣಗೆರೆಯಲ್ಲೂ ನಾಮ ಹಾಕಿದ್ದಾರೆ. ನಿಮ್ಗೆ ಹೀಗೆ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಮೋಸ ಮಾಡುವಂತ ವಂಚಕರ ಗ್ಯಾಂಗ್ ಇದು ಹೈದರಾಬಾದ್ನಲ್ಲಿ ಇದೆ. ಇವರು ಹೈದರಾಬಾದ್ನಲ್ಲಿ ಬಹಳ ಐಷಾರಾಮಿ ಮನೆ ಕಟ್ಟಿಕೊಂಡು ಈಗ ನಿಮ್ಮಂತ ರೈತರು ಮತ್ತೆ ಸಾಮಾನ್ಯ ಜನರು ಅವ್ರ ಮನೆ ಅವ್ರನ್ನ ನೋಡಿ ಬೆರಗಾಗ್ಬೇಕು ಅಂತ ನಾಜೂಕು ಜೀವನ ಮಾಡ್ತಾ ಇರ್ತಕ್ಕಂಥ ಈ ಚೀಟರ್ಸ್, ವಂಚಕರು, ಇವರು ಕರ್ನಾಟಕದ ಒಳಗಡೆ ಬಂದು ಇಲ್ಲಿ ಪೆರಿಸಂದ್ರದಲ್ಲಿ ಬಹಳ ದೊಡ್ಡ ಟ್ರಾನ್ಸಾಕ್ಷನ್ ನಡೀತಾ ಇದೆ ಅಂತ ಗೊತ್ತು. ಈ ರಾಮಕೃಷ್ಣಪ್ಪ ಮತ್ತೆ ಇವ್ರನ್ನ ನಂಬಿಸೋದಕ್ಕೆ ಏನೇನ್ ಬೇಕೋ ಒಂದು ವರ್ಷದವರೆಗೆ ಬಹಳ ನಾಜೂಕಾಗಿ ನಂಬಿಕೆ ಬರೋ ರೀತಿಯಲ್ಲಿ ನಂಬಿಸಿ ಏಕ್ದಮ್ 1.89, 1.89, ಅದೇನು 2 ಕೋಟಿ ಅಂತ ಇಟ್ಕೊಳ್ರಿ, ರೌಂಡ್ ಫಿಗರ್, 2 ಕೋಟಿಯಷ್ಟು ಹಣವನ್ನ ಎಷ್ಟು ಚೆಂದಾಗಿ ಮೋಸ ಮಾಡಿದ್ದಾರೆ. ಆಮೇಲೆ ಹೆಂಗೆ ಫೋನ್ಗಳು ಸ್ವಿಚ್ ಆಫ್ ಆಯಿತು, ಅವ್ರ ಮನೆ ವಿಳಾಸದಲ್ಲಿ ಅವ್ರು ಸಿಗದಂಗೆ ಹೆಂಗೆಂಗೆ ತಪ್ಪಿಸ್ಕೊಂಡ್ರು, ಇದು ಎಲ್ಲದೂ ಕೂಡ ರಾಮಕೃಷ್ಣಪ್ಪ ಹೇಳಿದ್ದಾರೆ, ಮತ್ತೆ ಎಲ್ಲ ನಮ್ಮ ರೈತರು ಕೂಡ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಂತರದ ಬೆಳವಣಿಗೆಯಲ್ಲಿ ಇವರು ಹೈದರಾಬಾದಿಗೆ ಓಡಾಡಿರೋದು, ಅಲ್ಲಿ ಹೈದರಾಬಾದ್ ಪೊಲೀಸ್ನವ್ರ ಜೊತೆ ಸಂಪರ್ಕ ಇಟ್ಕೊಂಡಿದ್ದು, ಆಮೇಲೆ ಕರ್ನಾಟಕದಲ್ಲಿ ಎಲ್ಲಿ ನಿಮ್ಮ ಪ್ರದೇಶ ಇದೆ ಅಲ್ಲಿ FIR ಮಾಡಿಸಿ, ಆ FIR ಮೂಲಕ ಪೊಲೀಸ್ನವ್ರು ಇಲ್ಲಿಗೆ ಬರಲಿ, ಅವ್ರನ್ನ ಅರೆಸ್ಟ್ ಮಾಡಿ ಕೊಡ್ಸೋದಕ್ಕೆ ನಾವು ಸಹಾಯ ಮಾಡ್ತೀವಿ ಎಂದಿದ್ದು, ಇದು ಎಲ್ಲದೂ ಕೂಡ ನಡೆದೋಗಿರುವಂಥ ಘಟನೆ. ಇದೆಲ್ಲ ಆದಮೇಲೆ ಅವನು ಯಾರೋ ವಿಶಾಖಪಟ್ಟಣದಲ್ಲಿ ಒಬ್ಬನ್ನ ಹಿಡಿತಾರೆ.
ಯಾವುದೋ ಫೋನ್ ಟ್ರೇಸ್ ಮಾಡಿ ಆ ವಿಶಾಖಪಟ್ಟಣದಲ್ಲಿ ಅರೆಸ್ಟ್ ಮಾಡಿ ಅವನ್ನ ಹಿಡ್ಕೊಂಡ್ ಬರ್ತಾರೆ. ಹಿಡ್ಕೊಂಡು ಬಂದ ಮೇಲೆ ನಮ್ಮ ಗ್ರೇಟ್ ಮಂತ್ರಿ ಪ್ರವೇಶ ಆಗತ್ತೆ. ಜಮೀರ್ ಅಹಮದ್ ಸಿದ್ದರಾಮಯ್ಯನವ್ರಿಗೆ ಬಹಳ ಹತ್ರದ ಮಂತ್ರಿ, ರಾಜಕೀಯವಾಗಿ ಸಂಬಂಧ ಬಹಳ ಹತ್ರದ ಸಂಬಂಧ ರಾಜಕೀಯವಾಗಿ ಅವರು. ಹಾಗಾಗಿ ಇಲ್ಲಿ ಮುಸಲ್ಮಾನರ ಪ್ರಶ್ನೆ ಬರಬಾರ್ದು. ಇಲ್ಲಿ ಮುಸಲ್ಮಾನರ ವಿಷಯ ಅಲ್ಲಕ್ಕೆ ಅಲ್ಲ, ಮುಸಲ್ಮಾನರಲ್ಲೂ ನಮಗೆ ನಂಬಿಕಸ್ಥರು ಬಹಳಷ್ಟು ಜನ ಇದ್ದಾರೆ. ಒಂದು ಮಾತು ಕೊಟ್ಟರೆ ತಪ್ಪದಂಗೆ ನಡೀತಕ್ಕಂಥ ಜನ ಇದ್ದಾರೆ. ಇಲ್ಲಿ ಮುಸಲ್ಮಾನರಲ್ಲ, ಇಲ್ಲಿ ವಂಚನೆ ಮಾಡಿರ್ತಕ್ಕಂಥ ಕಳ್ಳರ ಸುದ್ದಿಯನ್ನ ಮಾತಾಡ್ತಾ ಇದ್ದಾರೆ. ಇಲ್ಲಿ ಜಮೀರ್ ಯಾವಾಗ ಪ್ರವೇಶ ಮಾಡ್ತಾರೆ, ಅವ್ರ ಹೆಂಗೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಏನೇನು ಮಾತಾಡ್ತಾರೆ ಅದೆಲ್ಲ ಗೊತ್ತು ತಾನೆ, ಮಾಧ್ಯಮದವ್ರಿಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿ ಮಾತಾಡ್ತಾರೆ. ಬ್ರದರ್ ಇವ್ರು ನಮ್ಮ ಸಂಬಂಧಿಕರು, ಬ್ರದರ್ ಇವ್ರು ನಮ್ಮ ಸಂಬಂಧಿಕರು, ಇವ್ರು ಬಹಳ ಒಳ್ಳೆಯವರು, ಇವರು ರಿಲೇಷನ್ನು, ಹಾಗಾಗಿ ಇವ್ರಿಗೆ ಹೆಲ್ಪ್ ಮಾಡಬೇಕು ಬ್ರದರ್. ಯಾಕಪ್ಪ ಹೇಳ್ದೆ ನೀನು ಮಿಸ್ಟರ್ ಜಮೀರ್ ಅಹಮದ್? ಯಾಕೆ ಮಾತಾಡ್ದೆ ಕಳ್ಳರ ಪರ ನೀನು? ಮೋಸ ಮಾಡಿದವರ ಪರ ನೀನ್ ಯಾಕೆ ಮಾತಾಡ್ದೆ? ಇದು ಇಲ್ಲಿ ಮುಖ್ಯವಾದಂತ ಪ್ರಶ್ನೆ ಇದು. ಆಯ್ತು, ನೀನು ಮಾತಾಡದೆ, ಮಾತಾಡಿದ ಮೇಲೆ ಅವ್ರಿಗೆ ಬಿಡುಗಡೆ ಮಾಡಿಸ್ತೀಯ, ನಿಂದೇ ಪೊಲೀಸ್ ಜೀಪಲ್ಲಿ ಅವ್ರನ್ನ ಡ್ರಾಪ್ ಮಾಡಿಸ್ತೀಯ, ಎಲ್ಲ ಆಯ್ತು. ಇಷ್ಟೆಲ್ಲ ಆದ ಮೇಲೆ ನೀನು ನಿನ್ನ ನಡವಳಿಕೆ ಹೆಂಗಿರ್ಬೇಕು? ಕರ್ನಾಟಕದ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ನೀನು, ಇಡೀ ರಾಜ್ಯಕ್ಕೆ ಆದರ್ಶವಾಗಿ ನಡ್ಕೋಬೇಕು ನೀವು. ಸಿದ್ದರಾಮಯ್ಯನ ಎಡಗಡೆ ಬಲಗಡೆ ಇರುವವರು ರಾಜ್ಯದ ಜನ ನೋಡ್ತಾ ಇದ್ದಾರೆ. ನನ್ನ ಮಾತು ಹೆಂಗಿರ್ಬೇಕು, ನನ್ನ ನಡೆ ಹೆಂಗಿರ್ಬೇಕು, ನಾನು ಏನೇನ್ ಕೆಲಸ ಮಾಡಬೇಕು, ಅದು ಇಡೀ ರಾಜ್ಯದ ಜನತೆಗೆ ಆದರ್ಶ ಆಗಬೇಕು.